ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನೋಡ್ರಿ, ಹೊರಗಿನ ರಂಗೋಲಿ ಯಾಕೆ ತೋರಿಸಿಲ್ಲ ಅಂತ ಕೇಳಬೇಡ್ರಿ, ಯಾಕಂದ್ರೆ ಮಳಿ ಬರ್ಲಿಕತ್ತಿತ್ತು. ಹಿಂಗಾಗಿ ಆರು ಆರು ಹದಿನೈದಕ್ಕೆ ನನ್ನ ಮಗಳೇ ರಂಗೋಲಿ ಹಾಕ್ಬಿಟ್ಟಾಳ್ರಿ ಹೊರಗಡೆಗೆ. ಮತ್ತು ನಾ ಏನು ಹಾಕ್ಲಿಕ್ಕೆ ಹೋಗಿಲ್ರಿ, ನಂದು ಒಳಗಿಂದೆಲ್ಲ ಕೆಲಸ ಇದೇ ಇತ್ತು. ಇವತ್ತೊಂಚೂರು ಎಕ್ಸ್ಟ್ರಾ ಕೆಲಸ ಮಾಡೋಣ ಅಂತ ತಿಳ್ಕೊಂಡು ಒಗೆಯು ಬಟ್ಟೆ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿನ್ರಿ, ಒಂದಿಷ್ಟು ಒಗೆದು ಹಾಕ್ಬಿಟ್ಟೇನ್ರಿ. ಮತ್ತು ಈಗ ನೋಡ್ಲಿಕತ್ತಿದ್ದು ನಮ್ಮ ಮನೆ ಒಳಗಿನ ಇವತ್ತಿನ ಪೂಜಾರಿ. ಮತ್ತು ರಂಗೋಲಿ ಸಂಕಲ್ಪ ಫಸ್ಟ್ ಟೈಮ್ ಏನು ಮಾಡಿ ಹಿಡಿಯುದ್ರಿ. ಆಮೇಲೆ ಏನದ ಎರಡು ಎರಡನೇ ದಿವಸದಿಂದ ಅಂದ್ರೆ ನೆಕ್ಸ್ಟ್ ನಾವು ರಂಗೋಲಿ ಹಾಕಿದಾಗ ಅರ್ಘ್ಯ ಮಾತ್ರ ಡೈಲಿ ಕೊಡ್ರಿ. ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಮಂತ್ರಾಕ್ಷತಿ ತಗೊಂಡು ಅರ್ಘ್ಯ ಮಾತ್ರ ಡೈಲಿ ಕೊಡ್ರಿ. ಮತ್ತು ಇದನ್ನೀಗ ರೆಸಿಪಿ ಮೊನ್ನೆ ತೋರ್ಸಿನಿ ನಾನು ನಿಮಗೆ, ಆದರೂ ಹೊಸದಾಗಿ ಒಬ್ಬೊಬ್ರು ಡೈಲಿ ಎಲ್ಲ ವಿಡಿಯೋಸ್ ನೋಡ್ತಿರಂಗಿಲ್ಲ, ಎಲ್ಲ ವಿಡಿಯೋಸ್ ನೋಡೋರಿಗೆ ಗೊತ್ತು ಗೊತ್ತಿರ್ತದೆ. ಅದಕ್ಕೆ ಈಗ ನಾನು ಎರಡನೇ ತಯಾರಿ ರೀ, ಅದನ್ನು ನೆನೆ ಹಾಕೊಂಡಿದ್ದೆ, ಮಿಕ್ಸಿ ಹಾಕೊಳಗತ್ತೀನಿ ರೀ. ಅಕ್ಕಿ, ಕಡ್ಲಿಬೇಳೆ, ಉದ್ದಿನಬೇಳೆ, ಹೆಸರುಕಾಳು, ಹೆಸರುಬೇಳೆ ಇಷ್ಟು ಹಾಕೊಂಡಿನಿ. ಒಂದು ಐದಾರು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಮಿಕ್ಸಿ ಮಾಡಿ ತಕ್ಕೋತೀನಿ. ಸ್ವಲ್ಪ ಚುನ್ಮುರಿ ಹಾಕ್ತೀನಿ. ಚುನ್ಮುರಿ ನೀವು ಹಾಕ್ತಿದ್ರು ಹಾಕ್ಬೋದು, ಬಿಡ್ತಿದ್ರು ಬಿಡ್ಬೋದು. ಯಾಕಂದ್ರೆ ಈ ಚುನ್ಮುರಿ ಹಾಕಿದ್ರೆ ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಆಗಿ ಟೇಸ್ಟ್ ಆಗ್ತದೆ. ಅದಕ್ಕೆ ನಾನು ಅವಲಕ್ಕಿ ಯೂಸ್ ಮಾಡಂಗಿಲ್ಲ ರೀ, ಚುನ್ಮುರಿನೇ ಯೂಸ್ ಮಾಡ್ತೀನಿ. ಈಗೇನದ ಅಷ್ಟು ಮಿಕ್ಸಿಗೆ ಹಾಕಿ ತಕ್ಕೋತೀನಿ. ಎರಡನೇ ಇದರ ವಿಶೇಷತೆ ನಿಮ್ಗೆ ಹೇಳಬೇಕು ಅಂತಂದ್ರೆ, ನೆನೆ ಹಾಕೋದು ಒಂದು ಮೂರು ತಾಸು ಹಾಕಿದ್ರು ನಡೀತದ್ರಿ, ಮೂರು ಅಥವಾ ನಾಲ್ಕು ತಾಸು. ಆಮೇಲೆ ಮಿಕ್ಸಿಗೆ ಹಾಕಿದ ತಕ್ಷಣ ಮಾಡಿಬಿಡೋದ್ರಿ ಇದು. ಇದಕ್ಕೇನು ಎಂಟು ತಾಸು ನೆನೆಲಿಕ್ಕೆ ಇಡಬೇಕು ಈ ಥರದ್ದು ಏನೂ ಇಲ್ಲ. ಇದೇನದ ಮತ್ತು ಇಟ್ಟರು ಏನಾಗಂಗಿಲ್ಲ, ಬಟ್ ಫ್ರಿಜ್ ಮಾತ್ರ ಯೂಸ್ ಮಾಡಬೇಡ್ರಿ. ಹಂಗೆ ಒಂದು ಪ್ಲೇಟ್ನ್ಯಾಗ ಒಂದು ತಾಟ್ನ್ಯಾಗ ನೀರು ಹಾಕಿ ಇಡ್ರಿ. ಮತ್ತು ಈಗೇನದ ಮುಂಜಾನೆ ನಮಗೆ ಫ್ರೆಶ್ ಬದ್ನಿಕಾಯಿ, ಜವಾರಿ ಬದ್ನಿಕಾಯಿ, ಈ ಕಲರ್ ವೈಟ್ ಇರ್ತಾವಲ್ರಿ, ಇವಕ್ಕೆ ನಾವು ಜವಾರಿ ಬದ್ನಿಕಾಯಿ ಅಂತ ಅಂತೀವ್ರಿ ನಮ್ಮ ಸೈಡು. ಇವನೇನದ ಹೆಚ್ಚಿ ಇಟ್ಕೊಂಡೇರಿ, ಒಂದು ಏಳೆಂಟು ಹೆಚ್ಚಿಟ್ಕೊಂಡೇನಿ. ಅಂದ್ರೆ ಪಲ್ಯ ಮಾಡ್ಲಿಕತ್ತೀನಿ ಅಂತ ತಿಳ್ಕೊಂಡ್ರೇನು ಇಲ್ರಿ, ವಾಂಗಿ ಬಾತು ಮಾಡ್ಲಿಕತ್ತೀನಿ ರೀ, ಬದ್ನಿಕಾಯಿ ಭಾತ್ ರೀ, ಅದನ್ನ ಮಾಡ್ಲಿಕತ್ತೀನಿ. ಅದಕ್ಕೆ ಬರೇ ಬದ್ನಿಕಾಯಿ ಹಾಕಿ ಮಾಡ್ಲಿಕತ್ತೀನಿ ರೀ. ಮತ್ತು ಕೊತ್ತಂಬರಿ ಹಾಕ್ಲಿಕತ್ತೀನಿ, ಉಳದ್ದೆಲ್ಲ ಮತ್ತು ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಸಾಸ್ವಿ, ಒಗ್ಗರಣೆ ಇಷ್ಟ ನೋಡ್ರಿ. ಭಾಳ ಟೇಸ್ಟ್ ಆಗ್ತದ್ರಿ. ಬರೇ ಬದ್ನಿಕಾಯ್ದು ಮಾಡಿ ನೋಡ್ರಿ ನೀವು, ಎಷ್ಟು ಟೇಸ್ಟ್ ಆಗ್ತದೆ. ಪಲ್ಯ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರ್ತದೆ. ಮತ್ತು ಅದನ್ನೇ ಭಾತ್ ಮಾಡಿದ್ರೆ ಬದ್ನಿಕಾಯಿ ಪಲ್ಯ ಯಾರು ತಿಂತಿರಂಗಿಲ್ಲ ಅವರಿಗೆ ನೀವು ತಿನಿಸ್ ನೋಡ್ರಿ, ಇದನ್ನ ಭಾತ್ ತಿನಿಸ್ ನೋಡ್ರಿ, ಭಾಳ ಟೇಸ್ಟ್ ಆಗ್ತದೆ. ಮತ್ತು ಇದ್ರೊಳಗೆ ಏನು ವೆಜಿಟೇಬಲ್ಸ್ ಬೇಕು ನೀವು ಹಾಕೋಬೋದ್ರಿ. ಮತ್ತು ಈ ಕಡೆ ಸೈಡ್ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಈ ಕಡೆ ನೋಡ್ರಿ, ಒಂದು ದಿನ ಇನ್ನು ನಾವು ಭಕ್ರಿ ಚಪಾತಿ ಮಾಡ್ತೀನಿಲ್ಲ, ಅದೇ ಹಂಚಿಟ್ಟಿನ್ರಿ. ಈ ಕಡೆ ಸೈಡ್ ಯಾಡ್ನಿ ಮಾಡ್ಲಿಕತ್ತೀನಿ ರೀ, ಅಂದ್ರೆ ದೋಸೆನೇ ರೀ. ಯಾಡ್ನಿ ಅಂಥೇಳಿ ಈ ಕಡೆ ಸೈಡೆಲ್ಲ ಕರೀತಾರೆ, ನೀವೇನು ಕರಿತೀರೋ ಗೊತ್ತಿಲ್ಲ. ಈಗ ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸ್ವಿ, ಇಂಗು, ಅರಿಶಿನ ಪುಡಿ ಹಾಕಿ ನಾನು ಇದು ಮಾಡ್ತೀನಿ ರೀ. ಮತ್ತು ಇನ್ನೊಂದು ಅಬ್ಸರ್ವ್ ಮಾಡಿದ್ರೇನು, ಎರಡನಿಗೆ ಉಪ್ಪು ಹಾಕ್ಲಿತ್ತೀನಿ ರೀ, ಆಯ್ತು ರೀ. ಇನ್ನೂ ಒಂದು ಏನು, ಉಪ್ಪಿನ ಮೇಲೆ ನಾನು ಮುಸ್ತಿದ್ದಿಲ್ಲ. ಅಂದ್ರೆ ಏನು, ರಾತ್ರಿ ಹೊತ್ತಿನಾಗ ಒಂದು ಪ್ಲಾಸ್ಟಿಕ್ಕದ್ದು ಮಾಡೀನಿ ರೀ, ಅದನ್ನ ಇಡ್ತಿದ್ದೆ. ಆದ್ರೆ ಅದು ಒಡೆದದ್ರಿ. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದ್ರಿ, ಅವ್ರಿಗೆ ನಾ thanks ಹೇಳ್ತೀನಿ, ನೆನಪಿಲ್ಲ ರೀ ನೇಮ್. ಅದಕ್ಕೆ ಈಗೇನು ಮಾಡ್ಲತ್ತೀನಿ, ಅದ್ರ ಮೇಲೆ ಅಂಥದ್ದೇ ಈಗೇನು ಭರಣಿ ಅದಲ್ಲ ಸಿರಾಮಿಕ್ಕದ್ದೇ ಒಂದು ತೊಗೊಂಡು ಮುಚ್ಚಲಿಕತ್ತೀನಿ ರೀ. ಅದಕ್ಕೆ ನೀವು ಯಾರು ನಂಗೆ ಸಜೆಸ್ಟ್ ಮಾಡಿದ್ರಿ thanks ರೀ. ನೋಡ್ರಿ, ಒಂದು ವಾಟ್ಕ ಅಕ್ಕಿ ಇವನೇನು ಒಗ್ಗರಣೆ ಒಳಗೆ ಹಾಕಿಬಿಡ್ತೀನಿ. ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಮಸಾಲೆ ಪುಡಿ ಅಷ್ಟೇ ಹಾಕಿದ್ರಿ. ಬೇಕಂದ್ರೆ ಸ್ವಲ್ಪ ಒಂದೇ ಚಮಚದಷ್ಟು ಖಾರ ಪುಡಿ ಹಾಕ್ರಿ. ಯಾಕಂದ್ರೆ ನಾವು ಹಸಿಮೆಣ್ಸಿನ್ಕಾಯಿನೇ ಹಾಕಿಬಿಟ್ಟಿರ್ತೀವಲ್ರಿ, ಅದಕ್ಕೆ ಮತ್ತೆ ಮತ್ತಿಷ್ಟು ಖಾರ ಆಗಬಾರ್ದು, ಮಕ್ಕಳೆಲ್ಲ ತಿಂತಿರ್ತಾವೆ. ಅದಕ್ಕೆ ಇಲ್ಲಾಂದ್ರೆ ನೀವೇನು ಮಾಡಿರಿ, ಹಸಿಮೆಣ್ಸಿನ್ಕಾಯಿ ಪ್ರಮಾಣ ಕಡಿಮೆ ಮಾಡಿರಿ, ಒಂದು ಸ್ವಲ್ಪ ಖಾರ ಪುಡಿ ಎರಡು ಸ್ಪೂನ್ ಹಾಕ್ರಿ, ಮಕ್ಕಳು ತಿಂತಾವೆ. ಈಗೇನದ ಚೆಂದಾಗಿ ಬದ್ನಿಕಾಯಿ ಎಲ್ಲ ಬೇಯ್ಲ್ರಿ. ಈ ಕಡೆ ಸೈಡ ಆ್ಯಡ್ನಿ ಹಾಕ್ಲಿಕತ್ತೀನಿ ರೀ. ಎರಡೆರಡು ಕೆಲಸ ಒಮ್ಮೆ ನಡೆದದ. ಮತ್ತು ಇನ್ನೂ ಒಬ್ರು ಸಜೆಸ್ಟ್ ಮಾಡ್ಯಾರ, ನಾಲ್ಕು ಒಲೆ ಇದ್ದದ್ದು ತಗೋರಿ ನೀವು ಅಂತ ಹೇಳಿ. ಖರೇ ರೀ, ನಾಲ್ಕು ಒಲೆ ಇದ್ದದ್ದು ಈ ಸರಿ ನಾವು ತಗೋತೀವಿ. ಯಾಕಂದ್ರೆ ಇದ್ರಾಗ ತೊಗೋಬೇಕಂತ್ರಿ, ಈಗ ದೀಪಾವಳಿ ಬರ್ತದಲ್ಲ, ಅವಾಗ ಆಫರ್ ಇರ್ತದೆ. ಈಗ ನೋಡ್ರಿ, ಎಡ್ನಿ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಡ್ತೀನಿ ರೀ.
ಹಿಂಗ ನೋಡಿದ್ ಗೊತ್ತಾಗತ್ತೆ ಹಿಂಗೆ ನೋಡಿದ್ರ ಏ ಬಂದಾರೇನಂಗ.
ಈ ಕಡೆ ಸೈಡು ಅಕ್ಕಿ ಹಾಕಿ ಕುದಿಲಿಕ್ಕೆ ಇಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಖಾರ ಪುಡಿ, ಮಸಾಲೆ ಪುಡಿ, ಮತ್ತು ಅದರ ಜೊತೆಗೆ ಏನು ಹಾಕ್ಲಿತ್ತೀನಿ ಗೊತ್ತೇನ್ರಿ, ಮೊನ್ನೆ ಮಾಡಿದ್ನಲ್ಲ ಕರಿಬೇವು, ಮೆಂತೆ ಎಲ್ಲ ಜಾಸ್ತಿ ಹಾಕಿ ಸ್ವಲ್ಪ ಕಹಿ ಆಗಿರ್ತಾನಲ್ರಿ, ಅದನ್ನ ಹಾಕ್ಬೇಕ್ರಿ, ಭಾಳ ಟೇಸ್ಟ್ ಆಗ್ತದ್ರಿ. ಅಂದ್ರೆ ಮೆಂತೆ ಟೇಸ್ಟ್ ಬೇರೆ ನೋಡ್ರಿ. ಅದಕ್ಕೆ ಈ ವಾಂಗಿ ಭಾತೊಳಗೆ ನಾನು ಸ್ವಲ್ಪ ಈ ಪುಡಿನೂ ಆ್ಯಡ್ ಮಾಡ್ತೀನಿ ರೀ. ನೀವು ಮಸಾಲೆ ಪುಡಿ ಹಾಕಿ ಅಷ್ಟ ಮಾಡಿದ್ರು ನಡೀತದೆ, ಈ ಪುಡಿ ಹಾಕಬೇಕಂತ ಏನಿಲ್ರಿ. ಮತ್ತು ಎಡ್ನಿ ಮಾತ್ರ ಮಾಡಿ ನೋಡ್ರಿ, ಅಷ್ಟು ಟೇಸ್ಟು. ಇದಕ್ಕೇನು ಚಟ್ನಿ ಮಾಡ್ಬೇಕು ನೀವು, ಅದೇನೂ ಇಲ್ರಿ. ಸುಮ್ಮನೆ ನಾ ಒಂಚೂರು ಹಿಂಡಿ ಹಾಕೊಂಡೇನ್ರಿ, ಈ ಹಿಂಡಿ ಹಾಕೊಳ್ಳಿಲ್ಲ ಅಂದ್ರೂ ನಡೀತದೆ. ಹಂಗೆ ಇದ್ರ ಮೇಲೆ ಒಂದು ಸ್ವಲ್ಪ ನೀವು ತುಪ್ಪ ಹಾಕೊಂಡು ತಿಂದ ಬಿಟ್ರೆ ಇಂಥ ಸೂಪರ್ ರೀ ಎಡ್ನಿ. ಮತ್ತು ಇದ್ರ ಒಳಗೆ ಎಲ್ಲ ಟೈಪ್ ಪ್ರೋಟೀನ್ ಇರ್ತದೆ ನೋಡಿಲ್ಲ, ಹೆಸರು ಕಾಳು, ಹೆಸರು ಬೇಳೆ ಎಲ್ಲ ಅದ. ಅದಕ್ಕೆ ಇದನ್ನ ಒಂದ್ಸರಿ ಟ್ರೈ ಮಾಡಿ ಹ್ಯಾಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನೀವೆಲ್ಲ ಎಡ್ನಿ ಹ್ಯಾಂಗೆ ಮಾಡ್ತೀರಿ, ಮತ್ತೇನು ಸ್ವಲ್ಪ ಡಿಫ್ರೆಂಟ್ ಅದ ಅನ್ನೋದು ನಂಗೆ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಆದರೂ ಬಾಯೊಳಗೆ ನೀರು ಬರ್ಲಿಕತ್ತಾವ, ಒಂದು ಟೇಸ್ಟ್ ನೋಡಿ ಹೇಳೇ ಬಿಡ್ತೀನಿ ರೀ ಹ್ಯಾಂಗಾಗ್ಯದ ಅಂತೇಳಿ. ನಿಮಗೂ ಎಲ್ಲ ಬಾಯೊಳಗೆ ನೀರು ಬರ್ಲಿಕತ್ತಿರ್ಬೇಕು. ಫಸ್ಟ್ ಬೈಟ್ ನಿಮ್ಗೆ ರೀ ಇದು, ಸೆಕೆಂಡ್ ಬೈಟ್ ನಾ ತಗೋತೀನಿ ನೋಡ್ರಿ. ಈ ವಾಂಗಿಬಾತ್ ಒಳಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅಂದ್ರೆ ನಾನು ಕೊತ್ತಂಬರಿಗೆ ಗೊತ್ತೇ ಅದ, ಜಾಸ್ತಿ ಪ್ರಮಾಣದೊಳಗೆ ಹಾಕೋದು. ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಎರಡು ಸ್ಪೂನು ತುಪ್ಪ ಹಾಕಿಬಿಟ್ರೆ ಭಾಳ ಟೇಸ್ಟ್ ಆಗ್ತದ್ರಿ. ಈ ವಾಂಗಿಬಾತು ಮಾಡಿ ನೋಡಿ ಟೇಸ್ಟ್ ಹ್ಯಾಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನಾ ಇದ್ರೊಳಗೆ ಬೇರೆ ಯಾವುದೋ ವೆಜಿಟೇಬಲ್ಸ್ ಆ್ಯಡ್ ಮಾಡಿಲ್ರಿ, ಮತ್ತು ಬರೇ ಬದನಿಕಾಯಿ ಅಷ್ಟ ಯೂಸ್ ಮಾಡೀನ್ರಿ.
ನೀವು ಬೇಕಂದ್ರೆ ಇನ್ನೂ ಒಂದು ಸೂಡು ಮೆಂತೆ ಪಲ್ಯ ಹಾಕ್ತಿದ್ರೆ ಹಾಕ್ರಿ. ಚೆಂದಾಗಿ ಆರಿಸಿ ಎಲ್ಲ, ಈಗೆಲ್ಲ ಭಾಳ ಒಂಚೂರು ಹುಳಗಳು ಅದು ಇದು ಇರ್ತಾವೆ, ಸ್ವಲ್ಪ ನೋಡಿ ಆರಿಸಿ ಹಾಕ್ರಿ, ಇನ್ನೂ ಟೇಸ್ಟ್ ಆಗ್ತದೆ ನೋಡ್ರಿ. ಮೊದ್ಲ ಡಬ್ಬಿ ಅವರಿಗೆ ಸರ್ವ್ ಮಾಡಿಬಿಡೋಣ್ರಿ. ಈಗ ಯಾಕಂದ್ರೆ ಡಬ್ಬಿ ಒಯ್ದು ಬಿಡ್ತಾರ್ರಿ ಡಬ್ಬಿ ಸ್ಕೂಲಿಗೆ ಕಾಲೇಜ್ಗೆಲ್ಲ, ಅದಕ್ಕೆ ಡಬ್ಬಿಗೆ ಹಾಕಿ ತೆಗೆದಿಟ್ಬಿಡ್ತೀನಿ ರೀ. ಆಮೇಲೆ ಸರ್ವ್ ಮಾಡಿ ನಿಮ್ಗೆ ತೋರಿಸ್ತೀನಿ ರೀ. ಕಲರ್ ಇದು ಹೊರಗೆ ಮಾತ್ರ ಬಹಳ ಚಂದ ಡಿಫ್ರೆಂಟ್ ಕಲರ್ ಬಂದಿರ್ತದ್ರಿ, ಮಸಾಲೆ ರೈಸ್ ಕಲರ್ ಬಂದಿರ್ತದ್ರಿ ನೋಡ್ರಿ. ನೋಡಿದ್ರೆ ಅನ್ನಿಸ್ಲಿಕತ್ತದಿಲ್ರಿ ನಿಮಗೆ ಹೆಂಗಾಗ್ಯದ ಅಂತ ಹೇಳಿ. ಸ್ವಲ್ಪ ಅಗಸಿ ಹಿಂಡಿ, ಅಗಸಿ ದಿನನಿತ್ಯ ನಮ್ಮ ಹೊಟ್ಟಿ ಒಳಗೆ ಒಂದು ಎರಡು ಸ್ಪೂನ್ ಆದರೂ ಹೋಗ್ಬೇಕ್ರಿ ಫೈಬರ್ ಕಂಟೆಂಟ್ ಇದ್ದದ್ದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.